ಹಾಗಾದರೆ ನೀವು ಕೇಳ್ಬೋದು, ತಲೆ ಮೇಲೆ ನಿಜವಾಗ್ಲೂ ತೆಂಗಿನಕಾಯಿ ಹೊಡೆಸ್ಕೊತಾರ ಗುರು, ಕರೆಕ್ಟಾಗಿ ತೋರಿಸು ಗುರು ಅಂತ. ನೀವೇ ನೋಡಿ, ಸಾಕ್ಷಿ ಇಲ್ಲೇ ಐತೆ. ಚೂರು ಇತ್ತಕ್ಕೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ರಕ್ತ ಬಂದೈತೆ. ಎಲ್ಲ ಒಂಚೂರು ಈ ಕಡೆ ತಿರ್ಕೊಳ್ಳಿ. ತಲೆಯಲ್ಲಿ ರಕ್ತ ಬರ್ತಾ ಇದೆ ಅಲ್ವಾ? ತೆಂಗಿನಕಾಯಿ ಓಡಿಸ್ಕೊಂಡು ತಲೆಯಲ್ಲಿ ರಕ್ತ ಬರ್ತಾ ಇದ್ರು ಸಹ ಇಲ್ಲಿನ ಕೇತಹಳ್ಳಿಗೆ ಊರಿನ ಗ್ರಾಮಸ್ಥರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಆ ಊರಲ್ಲಿ ಅವಾಗಿಂದ ಏನು ಪದ್ಧತಿ ನಡ್ಕೊಂಡು ಬರ್ತೈತೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೈತೆ. ರಕ್ತ ಬಂದರೂ ಸಹ ಇವರು ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಟಿ ನರಸೀಪುರದಿಂದ ಸುಮಾರು ಒಂದು 4-5 ಕಿಲೋಮೀಟರ್ ದೂರದಲ್ಲಿರುವಂಥ ಕೇತಹಳ್ಳಿ ಗ್ರಾಮದಲ್ಲಿ ಇವತ್ತು ನಾನು ಈ ಹಬ್ಬವನ್ನು ನೋಡೋದಕ್ಕೆ ಬಂದಿದ್ದೀನಿ. ನಮ್ಮ ಅಪ್ಪು ಸರ್ ಇಲ್ಲೇ ಇದ್ದಾರೆ. Miss you boss.
Mysuru ಜಿಲ್ಲೆ ಟಿ ನರಸೀಪುರ ತಾಲೂಕು ಮೂಗೂರು ಹೋಬಳಿ ಕೆರಟಿ ಪೋಸ್ಟು ಕೇತಹಳ್ಳಿ ಗ್ರಾಮ. ಕೇತಹಳ್ಳಿ ಗ್ರಾಮದಲ್ಲಿ ವರ್ಷಕ್ಕೊಂದ್ಸರಿ ಶಿವರಾತ್ರಿ ಹಬ್ಬ ಆದ 15 ದಿವಸಕ್ಕೆ ನಾವು ದೊಡ್ಡದಾಗಿ ಹಬ್ಬ ಮಾಡ್ತಾಯಿವಿ. ಬೆಳಿಗ್ಗೆ ತೇರಾಯಿತು. ಪುನಃ ಇವಾಗ ತೇರಾದಮೇಲೆ ಮಧ್ಯಾಹ್ನ ಮಾರಮ್ಮನ ಖೇಲಾಯ್ತ. ಅಲ್ಲಿ ಆಳ್ ತಲೆ ಮೇಲೆ ಕಾಯಿಗೆ ಎಲ್ಲ ಹೊಡಿತೀವಿ, ಹೊಡ್ಕೋತಾರ, ನಾವೇ ಪೂಜೆ ಮಾಡಿಕೊಡ್ತೀವಿ. ಒಂದು ಎರಡನೇದು ಇದು ಬಸವೇಶ್ವರ ಅಂತ, ಇದು ದೊಡ್ಡ ಬಸವೇಶ್ವರ ಅಂತ ಮುಜರಾಯಿ ಇಲಾಖೆಗೆ ಸೇರೋದ. ಇಲ್ಲಿ ನಮ್ಗೆ ಪೂಜೆ ಮಾಡೋರು ನಾವು ಅರ್ಚಕರು ಚಂದ್ರಪ್ಪ ಅಂತ.
ಇಲ್ಲಿ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಬಸವೇಶ್ವರ ದೇವರು. ಈ ದೇವರನ್ನೇ ರಥೋತ್ಸವ ನಡಿಬೇಕಾದ್ರೆ ಅಲ್ಲಿ ರಥದ ಮೇಲೆ ಕೂರಿಸೋದು. ಅಲ್ಲಿ ಪಕ್ಕದಲ್ಲಿ ಐತಲ್ಲ ಅದನ್ನು. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ಅದು ಕೇತಹಳ್ಳಿ ಗ್ರಾಮದ ಮಾರಮ್ಮನ ದೇವಸ್ಥಾನ. ರಥೋತ್ಸವ ಪಕ್ಕದಲ್ಲೇ ಇದೆ, ನೀವು ಇಲ್ಲಿ ನೋಡ್ಬೋದು. ಬನ್ನಿ ದೇವಸ್ಥಾನದ ಮುಂಭಾಗಕ್ಕೆ ಹೋಗೋಣ. ಕೇತಹಳ್ಳಿ ಮಾರಮ್ಮನ ದೇವಸ್ಥಾನದ ಮುಂಭಾಗ, ಗರ್ಭಗುಡಿಯ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಗರ್ಭಗುಡಿ ಒಳಗಡೆ ಇರೋ ದೇವರು ಮಾರಮ್ಮ ತಾಯಿ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ಇಲ್ಲಿ ನೋಡ್ಬೋದು.
ನಮ್ಮ ಕೇತಹಳ್ಳಿ ಮಾರಮ್ಮಂದು ಒಂದು ತುಂಬ ವಿಶೇಷ ಇದೆ. ಒಂದು ಒಳ್ಳೆಯದು ಕೆಟ್ಟದ್ದು, ಯಾರು ಕೆಟ್ಟದ್ದು ಮಾಡಿದ್ರು ಹಿಂದ್ಮುಖ ತೋರ್ಬಿಡ್ತಾಳೆ ಅವಳು.
ಮಾರಮ್ಮನ ಹಬ್ಬ ವರ್ಷ ವರ್ಷ ನಡೆಯುತ್ತಾ?
ವರ್ಷ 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 ಅಂದರೆ ಇದು ನಮ್ಮ ಮಾರಿ ಹಬ್ಬ, ಮಾರಮ್ಮನ ಹಬ್ಬ ಅಂದ್ರೆ ಯಾವ ತಲಾಂತರದಿಂದ ಯಾವಾಗಲೂ ನಿಂತೇ ಇಲ್ಲ ಇದು.
ಹ್ಞೂ ಸರ್, ಇದು ವೆಜ್ಜಾ ನಾನ್ ವೆಜ್ ಸರ್? ಮಾಂಸ ಊಟನಾ ಇದು?
ಇಲ್ಲ ಇಲ್ಲ ಇಲ್ಲ, ಸಸ್ಯಾಹಾರಿ.
ಸಸ್ಯಾಹಾರಿನಾ?
ಇದು ಬಸಪ್ಪನೂ ಸಸ್ಯಾಹಾರಿ, ಮಾರಮ್ಮನೂ ಸಸ್ಯಾಹಾರಿ.
ಹ್ಞೂ
ಮಾರಮ್ಮನ ತಂಗಿ ಬಂದು ಮಾಸ್ತಮ್ಮ ಅಂತ, ಅದು ಮಾಂಸಾಹಾರಿ.
ಹಾಂ
ಈಗ ನಾವು ಈಗ ಮಾರಮ್ಮನ ತತ್ತೀವಿ, ಅದು ಏನಿಲ್ಲ. ಬೆಳಿಗ್ಗೆ ಇನ್ನೊಂದು ಮಾಸ್ತಮ್ಮ ಅಂತ ಬರ್ತದೆ, ನಾಯಕರ ಮೇಲೆ ಬರ್ತದೆ.
ಹ್ಞೂ
ನಾಯಕರ ಮೇಲೆ ಬಂದಾಗ ಇಲ್ಲಿ ಕೆಳಗಡೆ ಮಡಗ್ತಾರೆ ಅವಳನ್ನ ಕಿತ್ತು. ಆವಾಗ ಅದೇನಾಗುತ್ತೆ ಅಂತಂದ್ರೆ ಅವಳಿಗೆ ಮರಿ ಕುಯ್ತಾರೆ, ಅರ್ಸ್ಕೊಂಡ್ರವರೆಲ್ಲ ಮರಿ ಕೊಡ್ತಾರೆ, ಒಂದು 50-60 ಮರಿ ಕುಯ್ತಾರೆ.
ಮರಿ ಕೊಯ್ತಾರೆ. ಹ್ಞೂ
ಅದು ಅವಳಿಗೆ ಸೇರಿದ್ದು. ಈ ನಮ್ಮ ಮಾರಮ್ಮನಿಗೆ ಏನೂ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ.
ಅಂದರೆ ಇವಳು ಸೇಮ್ ಊಟ, ಸೇಮ್ ಸಿಹಿ ಊಟ.
ಸಿಹಿ ಊಟ, ಸಿಹಿ ಊಟ. ಹಾಂ,
ಇವರೇನು ಏನೂ ಇಲ್ಲ ಇವ್ರಿಗೆ, ಮರಿಗಿರಿ ಏನಿಲ್ಲ.
ಸರಿ ಸರಿ.
ಮಾಸ್ತಮ್ಮನಿಗೆ ಬಿಡೋದು, ಆದರೆ ಹೆಸರು ಮಾರಮ್ಮ ಮಾರಮ್ಮ ಅಂತ ಹೇಳ್ತಾರೆ.
ಹ್ಞೂ. ಈಗ ಇಲ್ಲಿ ರಥೋತ್ಸವ ಮುಗಿದಿದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಇಲ್ಲಿ ತಲೆ ಮೇಲೆ ತೆಂಗಿನಕಾಯಿ ಒಡೆಸ್ಕೊಳ್ಳುವಂಥ ಒಂದು ಇದು ಶುರುವಾಗುತ್ತೆ. ಇಲ್ಲಿಗೆಲ್ಲ ಜನ ಬರ್ತಾ ಇದ್ದಾರೆ, ನೀವು ನೋಡ್ಬೋದು. ಇವರೆಲ್ಲ ಇವಾಗ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಕೊಂಡು ಹಾಗೇನೆ ಮಾರಮ್ಮ ತಾಯಿ ಬರುವಂಥ ಅಲ್ಲಿ ಬಾವಿ ಹತ್ರ ಒಂದು ಬಾವಿ ಐತೆ ಮುಂದ್ಗಡೆ, ಅಲ್ಲಿಂದ ಕೇಲ್ ತಗೊಂಡು ಬರೋದು. ಇವಾಗ ಅಲ್ಲಿ ತನಕ ಇವರು ಮೆರವಣಿಗೆ ಹೋಗಿ ಅಲ್ಲಿಂದ ದೇವ್ರು ಕರ್ಕೊಂಡು ಬರ್ಬೇಕು ಇವಾಗ ಬಾವಿ ಹತ್ರ. ಇವಾಗ ನೀವು ಇಲ್ಲಿ ನೋಡ್ಬೋದು, ಮಾರಮ್ಮ ತಾಯಿ ದೇವಸ್ಥಾನದ ಮುಂಭಾಗದಲ್ಲಿ ಕೈ ಮುಕ್ಕೊಂಡು ಇಲ್ಲಿಂದ ಮತ್ತೆ ಅವರು ಬಾವಿ ಹತ್ರ ಹೋಗ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಹರಕೆ ಇವರು ಅರಸ್ಕೊಂಡು ಕಾಯಿಗಳನ್ನ ಮಡಗ್ತಾ ಇದ್ದಾರಾ ಅಥವಾ ಏನು ಅಂತ ಗೊತ್ತಿಲ್ಲ. ಬಟ್ ಏನಪ್ಪ ಅಂತಂದರೆ ತಲೆ ಮೇಲೆ ತೆಂಗಿನಕಾಯಿ ಹೊಡೆಸ್ಕೊಂತಾರಲ್ಲ, ಅದನ್ನು ಮೂರು ಭಾಗಗಳಾಗಿ ಮಾಡಿಬಿಟ್ಟು ಮಡಗ್ತಾ ಇದ್ದಾರೆ. ಒಂದು ಕಡೆ ಕುಣಿತ ಇಲ್ಲಿ ನೀವು ನೋಡ್ಬೋದು, ಯುವಕರೆಲ್ಲ ಕುಣಿತಾ ಇದ್ದಾರೆ. ಇದೊಂದೇ ಬ್ಯಾಚು ಅಂತಲ್ಲ, ಒಂದು ಕಡೆ ಕುಣಿತಾ ಇದ್ದರೆ ಇನ್ನೊಂದು ಕಡೆ ಇಲ್ಲಿ ನೀವು ನೋಡ್ಬೋದು ಇವಾಗ ದೊಣ್ಣೆ ವರ್ಷ ಆಡ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬರೂ ಅವರು ಕಲ್ತಿರುವಂಥ ಕೆಲವೊಂದು ಕಲೆಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಬರೀ ಕುಣಿತ ಮತ್ತು ಈ ಒಂದು ದೊಣ್ಣೆ ವರಸೆ ಇದಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಇಲ್ಲಿ ಊರಿನ ಜನಗಳು ಮತ್ತೆ ಇಲ್ಲಿ ಕೋಲಾಟ ಆಡ್ತಾರೆ. ಇಲ್ಲಿ ಕೋಲಾಟ ಅಂತಂದರೆ ಬರೀ ಯುವಕರು ಮಾತ್ರ ಸೇರ್ಕೊಂಡಿಲ್ಲ, ಇಲ್ಲಿ ದೊಡ್ಡವರು ಚಿಕ್ಕವರು ಎಲ್ಲರೂ ಖುಷಿಯಾಗಿ ಇಲ್ಲಿ ಕೋಲಾಟ ಆಡ್ತಾರೆ. ಅಂದರೆ ವಯಸ್ಸಿನ ಮಿತಿ ಇಲ್ಲ ಇಲ್ಲಿ. ನೀವು ನೋಡ್ಬೋದು, ಒಂದು ಬ್ಯಾಚು ಇಲ್ಲಿ ಒಂದು ಸ್ವಲ್ಪ ಜನ ಇದ್ದರೆ ಇನ್ನೊಂದು ಬ್ಯಾಚ್ ಇಲ್ಲಿ ನೀವು ನೋಡ್ಬೋದು ತುಂಬ ಜಾಸ್ತಿ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಂತೂ. ಕೇತಹಳ್ಳಿ ಗ್ರಾಮಸ್ಥರು ಊರಿನವರೆಲ್ಲ ಒಗ್ಗಟ್ಟಾಗಿ ಈ ಥರ ಸೇರಿ ಹಬ್ಬವನ್ನು ಆಚರಿಸ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ನೀವು ನೋಡ್ಬೋದು ಎಷ್ಟೊಂದು ಖುಷಿಯಾಗಿದ್ದಾರೆ ಅಂತ. ಜನ ಅಂತೂ ಕಮ್ಮಿ ಇಲ್ಲ ಗುರು, ಇಲ್ಲಿ ತುಂಬ ಜನ ಸೇರಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ಕಡೆ ಬಿಸಿಲು ಹಾಕೊಂಡು ಕೊಡ್ತಾ ಐತೆ ಗುರು, ಅದಕ್ಕೋಸ್ಕರ ಇಲ್ಲಿ ಪಾನಕ ಮಜ್ಜಿಗೆನ ಇಲ್ಲಿ ಕೊಡ್ತಾ ಇದ್ದಾರೆ ಬರುವಂಥ ಭಕ್ತಾದಿಗಳಿಗೆ. ಹಾಗೆ ಇಲ್ಲಿ ಪಾನಕ ಮಜ್ಜಿಗೆ ಕುಡ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಹೋದಾಗ ಇಲ್ಲಿ ಈ ಹುಡುಗಿರು ಹೆಂಗಸರು ಎಲ್ಲ ಒಂದು ಕಡ್ಡಿಗೆ ಬಟ್ಟೆ ಸುತ್ತಿ ಇಟ್ಕೊಂಡಿದ್ರು. ಅದು ಏನು ಅಂತ ಸರಿಯಾಗಿ ಅರ್ಥ ಆಗಿರಲಿಲ್ಲ. ಆಮೇಲೆ ಗೊತ್ತಾಯಿತು ಅದು ಬರೀ ಬಟ್ಟೆ ಅಲ್ಲ, ದೇವ್ರಿಗೆ ಅದು ದೀಪವನ್ನು, ಇದು ದೀಪದ ಸೇವೆ ಅನ್ಬಿಟ್ಟು ಮಾಡ್ತಾರಂತೆ. ನೀವು ಇಲ್ಲಿ ನೋಡ್ಬೋದು, ದೇವ್ರು ಬರುತ್ತಲ್ಲ ಅಲ್ಲಿ ಕೇಲ್ ತಗೊಂಡು ಅಲ್ಲಿಗೆ ಕೆಲವೊಬ್ಬರು ಹೆಂಗಸರುಗಳು ಇಲ್ಲಿ ಲೈನಾಗಿ ಹೋಗ್ತಾ ಇದ್ದಾರೆ. ನೀವು ನೋಡ್ಬೋದು ದೀಪ ಹಚ್ಕೊಂಡು ಆ ಕಡೆಯಿಂದ ಬರೋದಕ್ಕೋಸ್ಕರ.
ಇಲ್ಲಿ ಕಾಣಿಸ್ತಾ ಐತಾ, ಈ ಜಾಗದಲ್ಲಿ ಬಾವಿ ಇರೋದು. ಇಲ್ಲಿಂದನೇ ದೇವ್ರು ತಗೊಂಡು ಇಲ್ಲಿಂದ ಅಲ್ಲಿ ದೇವಸ್ಥಾನದ ತನಕ ಬರ್ತಾರೆ. ಇಲ್ಲಿ ಸದ್ಯಕ್ಕೆ ಇವಾಗ ಮಾರಮ್ಮ ಬರೋ ತನಕ ಪೂಜೆ ಪುನಸ್ಕಾರಗಳೆಲ್ಲ ನಡೀತಾ ಐತೆ. ನೀವು ಇಲ್ಲಿ ನೋಡ್ಬೋದು.
ಹಾಂ,
ಸುಮಾರು ಎಷ್ಟು ಜನ ಭಕ್ತಾದಿಗಳು ಬರ್ಬೋದು ಸರ್ ಈ ಹಬ್ಬಕ್ಕೆ?
ಈ ಹಬ್ಬಕ್ಕೆ ಸುಮಾರು ಒಂದು 2000 ಜನ ಬರ್ತಾರೆ. 2-3 ಒಂದು
ಒಂದು 5-6 ಸಾವಿರ.
5-6 ಸಾವಿರ ಜನ ಬರ್ತಾರೆ ಸರ್.
5-6 ಸಾವಿರ ಅಷ್ಟೇ.
ಈ ಹಬ್ಬ ಮತ್ತೆ ಯಾವ್ಯಾವ ಊರಿಗೆ ಸೇರೈತೆ ಈ ಹಬ್ಬ?
5 ಗ್ರಾಮಗಳಿಗೆ ಸೇರುತ್ತೆ ಸರ್.
ಯಾವ್ಯಾವ ಊರು ಅಂತ ಹೇಳ್ತೀರಾ ಸರ್?
ಕೇತಹಳ್ಳಿ, ಮುದ್ಮೀರ್ನುಂಡಿ, ಎಳರುಂಡಿ, ಬಿಲ್ಗೆರೆ ಉಂಡಿ, ಕಿರುಕ್ಸೂರು.
ಕಿರುಗಸೂರು.
ಕಿರುಕ್ಸೂರು.
ಈ ಊರಿನ ಯುವಕರು ನೀವು ನೋಡ್ಬೋದು, ಇಲ್ಲಿ ಯಾವ ಹೀರೋಗೂ ಸಹ ಕಮ್ಮಿ ಇಲ್ಲ ಅನ್ನೋ ರೇಂಜ್ಗೆ ಅವರು ಕಲ್ತಿರುವಂತಹ ಒಂದು ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಸುತ್ತಮುತ್ತ ಇರುವಂಥ ಜನಗಳ ಒಂದು ಏನು ಪ್ರೋತ್ಸಾಹನೂ ಜಾಸ್ತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಥರ ಹಬ್ಬದ ಸಮಯದಲ್ಲಿ ಅವರು ಸ್ವಲ್ಪ ವಿಶೇಷವಾಗಿ ಗುರುತಿಸ್ಕೊಳ್ಳೋದಕ್ಕೋಸ್ಕರ ಏನಾದರೂ ವಿಶೇಷವಾಗಿ ಏನಾದರೂ ಪ್ರಯತ್ನ ಪಡೋದಕ್ಕೆ ಇದು ಮಾಡ್ತಾರೆ. ಬಟ್ ಏನಪ್ಪ ಅಂತಂದರೆ ಅದು ಒಳ್ಳೆ ರೀತಿಲಿ ಏನೂ ಆಗದೆ ನಡೆದ್ರೆ ಸರಿ, ಏನಾದರೂ ಸ್ವಲ್ಪ ತೊಂದರೆ ಆದರೆ ತುಂಬಾ ಕಷ್ಟ ಆಗುತ್ತೆ. ಈ ಥರ ಏನಾದರೂ ವಿಶೇಷವಾಗಿ ಏನಾದರೂ ನೀವು ಪ್ರದರ್ಶನ ಮಾಡಬೇಕು ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ಬೆಟರ್ ಅಂತ ನನ್ನ ಒಂದು ಅನಿಸಿಕೆ. ನಾನು ಅವಾಗಲೇ ಹೇಳಿದ್ನಲ್ಲ, ಯಾವುದೋ ಒಂದು ಕಬ್ಬಿಣದ ಪೀಸ್ಗೆ ಬಟ್ಟೆ ಸುತ್ಕೊಂಡಿರ್ತಾರೆ ಅಂತ. ಬಟ್ ಅದು ಬಟ್ಟೆ ಅಲ್ಲ, ನಿಮಗೆ ಈ ರೀತಿ ಕಾಣಿಸುತ್ತೆ ಆ ಒಂದು ದೀಪ. ನೀವು ನೋಡ್ಬೋದು ಇವಾಗ ದೇವರು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬರ್ತಾ ಇರುತ್ತೆ ಈ ಕಡೆಗೆ ಅಂತಂದಾಗ ಇಲ್ಲೆಲ್ಲ ದೀಪ ಹಸ್ಕೊಂಡು ನಿಂತಿದ್ದಾರೆ. ಇಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ದೀಪ ಹಸ್ಕೊಂಡು ಲೇಡೀಸ್ಗಳೆಲ್ಲ ಈ ಕಡೆ ಸೈಡಲ್ಲಿ ಇರ್ತಾರೆ. ಇದು ಇವ್ರ ಸೇವೆ. ಇದಲ್ಲದೆ ಇಲ್ಲಿ ಹುಡುಗರಿಗೆ ಬೇರೆ ಸೇವೆ ಇರುತ್ತೆ. ಫಸ್ಟ್ ಇವಾಗ ಇದನ್ನು ನೋಡ್ಕೊಳ್ಳಿ ಪೂರ್ತಿಯಾಗಿ. ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಜನ ಭಕ್ತಾದಿಗಳು ದೀಪ ಹಚ್ಕೊಂಡು ಇವಾಗ ದೇವರ ಸೇವೆ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ದೇವರು ಕೇಲ್ ತಗೊಂಡು ಬರ್ಬೇಕಾದ್ರೆ ಆ ಕಡೆಯಿಂದ ಹೋಗಿದ್ರಲ್ಲ ಫಸ್ಟೇನೆ, ಅವರೆಲ್ಲ ನೋಡಿ ವಾಪಸ್ ರಿಟರ್ನ್ ಬರ್ತಾ ಇದ್ದಾರೆ ಇವಾಗ. ಅದಾದಮೇಲೆ ನೀವು ಪಕ್ಕದಲ್ಲಿ ನೀವು ಸೈಡಲ್ಲಿ ನೋಡ್ಬೋದು, ಇಲ್ಲಿ ಒಬ್ಬರ ಮೇಲೊಬ್ಬರು ಇಲ್ಲಿ ಸೈಡಲ್ಲಿ ಹೆಗಲ ಮೇಲೇನೋ ನಿಂತಿದ್ರು ಅಂತ ಅನ್ನಿಸ್ತಾ ಇತ್ತು ಅಲ್ವಾ? ಒಂದು ನಿಮಿಷ ತೋರಿಸ್ತೀನಿ. ನನಗೆ ಇದು ಒಂದು ವಿಚಾರ ಅರ್ಥ ಆಗಲಿಲ್ಲ, ಒಬ್ರು ಹೆಗಲ ಮೇಲೆ ನಿಂತ್ಕೊಂಡು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಇವರು ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾಕಂತಂದರೆ ನಾನು ಇದೇ ಫಸ್ಟ್ ಇಲ್ಲಿಗೆ ಬಂದಿದ್ದು. ಅಲ್ಲಿ ಪಕ್ಕದಲ್ಲೇ ಇರೋವಂಥ ಒಬ್ರನ್ನ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಇಲ್ಲಿ ಬಾಯಿ ಬೀಗ ಅಂತ ಹಾಕೊಂತಾರೆ. ಅಂದರೆ ಹೆಗಲ ಮೇಲೆ ನಿಂತ್ಕೊಂಡಾಗ ನೀವು ನೋಡ್ಬೋದು, ಬಲಗಡೆ ಕೆನ್ನೆಯಿಂದ ಅವರೇನೆ ದಬ್ಳನ ಸೂಜಿನ ಏನೋ ತಗೊಳ್ತಾರೆ, ಬಲಗಡೆ ಕೆನ್ನೆಯಿಂದ ಚುಚ್ಕೊಂಡು ಎಡಗಡೆ ಕೆನ್ನೆಯಿಂದ ಅದನ್ನು ರಿಮೂವ್ ಮಾಡ್ತಾರಂತೆ. ಅಂದರೆ ಈ ಕಡೆಯಿಂದ ಚುಚ್ಚಿ ಆ ಕಡೆಯಿಂದ ಎಳ್ಕೊತಾರಂತೆ ಅವರೇನೆ, ಬೇರೆ ಇನ್ಯಾರೂ ಚುಚ್ಚೋದಿಲ್ಲ. ನೀವು ನೋಡ್ಬೋದು ಅಲ್ಲಿ ಕಾಣಿಸ್ತಾ ಐತಾ, ಅದು ಮೋಸ್ಟ್ಲಿ ದಬ್ಳನ ಸೂಜಿನ ಅಂತ ಗೊತ್ತಾಯ್ತಾ ಇಲ್ಲ. ಅಲ್ಲ ಗುರು, ನಾವೇನೇ ಕೆನ್ನೆಗೆ ಒಂದು ಸೈಡ್ ಚುಚ್ಕೊಂಡು ಇನ್ನೊಂದು ಸೈಡ್ ಹೆಂಗ್ ಗುರು ಎಳ್ಕೊಳಕ್ಕಾಗುತ್ತೆ? ಇದೆಲ್ಲ ದೇವ್ರ ಪವಾಡ ಗುರು. ದೇವ್ರ ಶಕ್ತಿ ಇಲ್ಲದೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅಂತ ಅನ್ನೋದು ಇದನ್ನೇನೆ. ನಾರ್ಮಲ್ ಟೈಮಲ್ಲಿ ಒಂದು ಸಣ್ಣ ಮುಳ್ಳು ಚುಚ್ಕೊಂಡ್ರು ನಾವು ಎಷ್ಟೊಂದು ನೋವು ತಿಂತೀವಿ ಅಂತ ನಮ್ಗೆ ಗೊತ್ತಿರುತ್ತೆ. ಹಳ್ಳಿ ಜನಗಳಿಗಂತೂ ಪಕ್ಕಾ ಗೊತ್ತಿರುತ್ತೆ ಇದು. ಬಟ್ ಏನಪ್ಪ ಅಂತಂದರೆ ಈ ಥರ ಬಾಯಿ ಬೀಗಗಳನ್ನ ಹಾಕೊಳ್ಳೋದನ್ನು ನಾನು ಡೈರೆಕ್ಟಾಗಿ ಇದೇ ಮೊದಲು ನೋಡ್ತಾ ಇರೋದು. ಅದು ಬೇರೆಯವ್ರು ಚುಚ್ಚೋದನ್ನ ನಾನು ನೋಡ್ತಾ ಇದ್ದೆ. ಬಟ್ ಏನಪ್ಪ ಅಂತಂದರೆ ಅವ್ರ ಕೆನ್ನೆಗೆ ಅವರೇ ಚುಚ್ಕೊಳ್ಳೋ ಅಂಥದ್ದನ್ನು ನಾನು ಇದೇ ಫಸ್ಟು ನಾನು ಇಲ್ಲಿ ನೋಡ್ತಾ ಇರೋದು.
ನಮ್ಮ ಟಿ ನರಸೀಪುರದಲ್ಲಿ ಬಣ್ಣಾರಿ ಮಾರಮ್ಮನ ಜಾತ್ರೆ ನಡೆಯುತ್ತೆ. ಆ ಟೈಮಲ್ಲಿ ಬಾಯಿ ಬೇಗ ಆಗೋವಂಥ ಟೈಮಲ್ಲಿ ಅಂದರೆ ಇವರು ಕೈ ಮುಕ್ಕೊಂಡು ಕುಂತಿರ್ತಾರೆ. ಆವಾಗ ಇನ್ನು ಅಲ್ಲಿ ಬೇರೆಯವರು ಅಂದರೆ ಬಾಯಿ ಬೀಗ ಚುಚ್ಚೋದಕ್ಕೆ ಅಂತಲೇ ಬೇರೆಯವ್ರು ಬಂದಿರ್ತಾರೆ, ಅವ್ರು ಚುಚ್ತಾರೆ. ಆದರೆ ಇಲ್ಲೇನು ಗುರು, ಅವರೇ ಚುಚ್ಚಿ ಅವರೇ ಈ ಕಡೆಯಿಂದ ಚುಚ್ಚಿ ಆ ಕಡೆಯಿಂದ ಎಳ್ಕೊಳ್ಳೋದು ಅಂತಂದರೆ. ಸರ್, ಮತ್ತೆ ಇಲ್ಲಿಗೆ ತೆಂಗಿನಕಾಯಿ ಹೊಡಿಸ್ಕೊತಾರಲ್ಲ ಭಕ್ತಾದಿಗಳು ಎಷ್ಟು ಜನ ಇರ್ಬೋದು ಸರ್ ಸುಮಾರು?
ಹಾಂ, ಸುಮಾರು ಅಂತಂದ್ರೆ ಒಂದು 500-600 ಜನ ಬರ್ತಾರೆ.
500-600 ಜನ.
ಹಾಂ.
ಓಕೆ ಫ್ರೆಂಡ್ಸ್, ನಾನು ಅಷ್ಟೊತ್ತಿಂದ ಕಾಯ್ತಾ ಇದ್ದಿದ್ದು ಈ ಒಂದು ದೃಶ್ಯವನ್ನು ನೋಡೋದಕ್ಕೋಸ್ಕರನೇ, ತಲೆ ಮೇಲೆ ತೆಂಗಿನಕಾಯಿ ಹೇಗೆ ಹೊಡೆಸ್ಕೊತಾರೆ ಅಂತ. ಯಾಕೆಂತಂದರೆ ನಾನು ತಲೆ ಮೇಲೆ ತೆಂಗಿನಕಾಯಿ ಹೊಡೆಸ್ಕೊಳ್ಳೋ ಅಂಥದ್ದನ್ನು ನಾನು ಡೈರೆಕ್ಟಾಗಿ ಒಂದ್ಸಲನೂ ನೋಡೇ ಇರಲಿಲ್ಲ. ಬಟ್ ಏನಪ್ಪ ಅಂತಂದರೆ ಇದೇ ಫಸ್ಟ್ ಟೈಮ್ ನಾನು ನೋಡೋಕೆ ಬಂದಿರೋದು. ನೋಡ್ತಾ ಇದ್ದರೆ ನಮಗೇನೆ ಮೈ ಒಂಥರ ರೋಮಾಂಚನ ಆಗುತ್ತೆ ಗುರು. ನಿಜವಾಗ್ಲೂ ಅದು ಹೆಂಗ್ ಗುರು ತಲೆ ಮೇಲೆ ತೆಂಗಿನಕಾಯಿ ಹೊಡೆಸ್ಕೊತಾರೆ. ಇಲ್ಲಿ ಬೇಕಾದರೆ ನೀವು ನೋಡಿ, ಅದು ತೆಂಗಿನಕಾಯಿ ಅದೇನು ಫಸ್ಟೇ ಒಡೆದಿರೋದು ಅಲ್ಲ, ಏನೂ ಅಲ್ಲ, ಚೆನ್ನಾಗಿರುವಂಥ ಕಾಯಿನೇ ತಗೊಂಡು ಅಲ್ಲಿ ಹೊಡಿತಾ ಇರೋದು. ಸರಿಯಾಗಿ ಗಮನಿಸಿ ಬೇಕಾದರೆ ತಲೆ ಮೇಲೆ ತೆಂಗಿನಕಾಯಿ ಹೊಡೆದ್ರೂ ಸಹ ಒಂದು ಸ್ವಲ್ಪನೂ ಅವರು ನೋವು ಅಂತ ಅಳೋದಾಗಲಿ ಇನ್ನೊಂದು ಏನೂ ಇದು ಮಾಡ್ತಾ ಇಲ್ಲ. ಬದಲಿಗೆ ಖುಷಿ ಖುಷಿಯಾಗಿ ತಲೆ ಮೇಲೆ ತೆಂಗಿನಕಾಯಿ ಹೊಡೆಸ್ಕೊತಾ ಇದ್ದಾರೆ. ಯಪ್ಪ, ನೋಡ್ತಾ ಇದ್ರೆ ಗುರು ನಿಜ ಭಯ ಆಗುತ್ತೆ ಗುರು. ಆಮೇಲೆ ಇಲ್ಲಿ ತಲೆ ಮೇಲೆ ತೆಂಗಿನಕಾಯಿ ಹೊಡೆಸ್ಕೊಳ್ಳೋದಕ್ಕೆ ನೆಲದಲ್ಲೇನು ಕೂತ್ಕೊಳ್ಳೋದಿಲ್ಲ. ಒಬ್ಬರು ತಲೆ ಮೇಲೆ ಯಾರನ್ನ ತೆಂಗಿನಕಾಯಿ ಹೊಡೆಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ ಅವರನ್ನ ಇನ್ನೊಬ್ಬರು ಹೆಗಲ ಮೇಲೆ ಕೂರಿಸ್ಕೋತಾರೆ. ಆಮೇಲೆ ತೆಂಗಿನಕಾಯಿ ಹೊಡೆಯೋವಂಥವ್ರು ಸಹ ಇನ್ನೊಬ್ಬರು ಹೆಗಲ ಮೇಲೆ ನಿಂತ್ಕೊಂಡು ಅವ್ರಿಗೆ ತೆಂಗಿನಕಾಯಿ ಹೊಡೆಯೋದು ನೀವು ಇಲ್ಲಿ ಗಮನಿಸ್ಬೋದು. ನಾನು ನೋಡಿ ಇವ್ರನ್ನೇನೆ ನೋಡಿದ್ದು ಅಲ್ಲಿ ಇವಾಗ ತೆಂಗಿನಕಾಯಿ ಹೊಡೆಸ್ಕೊಂಡ್ರು ನೋಡಿ, ಅವ್ರಿಗೇನೆ ರಕ್ತ ಬಂದೈತೆ ಅಂದ್ರೂ ಅವರು ತಲೆನೇ ಕೆಡಿಸ್ಕೊತಾ ಇಲ್ಲ ಗುರು. ಚೂರು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ರಕ್ತ ಬಂದೈತೆ. ಎಲ್ಲ ಒಂಚೂರು ಈ ಕಡೆ ತಿರ್ಕೊಳ್ಳಿ. ಅವರು ದೇವರ ಭಕ್ತಿಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವರು ತಲೆನೇ ಕೆಡಿಸ್ಕೊತಾ ಇಲ್ಲ ಸ್ವಲ್ಪನೂ. ನೀವು ನೋಡ್ಬೋದು ಇಲ್ಲಿ ಪ್ರತಿಯೊಬ್ಬರಿಗೂ ತೆಂಗಿನಕಾಯಿ ಹೊಡೆಸ್ಕೊತಾ ಇದ್ದಾರೆ. ಬಟ್ ಏನಂದರೆ ಕೆಲವ್ರಿಗೆ ರಕ್ತ ಬಂದ್ಬಿಡುತ್ತೆ ನೋಡಿ. ಇಲ್ಲೂ ಒಬ್ರಿಗೂ ಹಂಗೆ ಆಗೈತೆ. ಇಲ್ಲಿ ನೋಡಿ ಇವ್ರಿಗೂ ಅದೇ ಥರ ಆಗೈತೆ. ಆದ್ರೂ ಸಹ ಅವರು ತಲೆ ಮೇಲೆ ಇನ್ನೂ ತೆಂಗಿನಕಾಯಿ ಒಡೆಸ್ಕೋಬೇಕು ಅಂತ ಅನ್ನೋ ಒಂದು ಆ ಒಂದು ಮೂಡಲೇ ಇದ್ದಾರೆ ಅವರು. ನೀವು ಇಲ್ಲಿ ಇವಾಗ ನೋಡ್ಬೋದು, ಮಾರಮ್ಮ ತಾಯಿ ಇವಾಗ ಕೇಲ್ ತಗೊಂಡು ಇವಾಗ ಬರ್ತಾ ಇದ್ದಾರೆ. ಅಂದರೆ ಇವಾಗ ಬಾವಿ ಕಟ್ಟೆ ಏನೈತೆ ಅಲ್ಲಿಂದ ದೇವಸ್ಥಾನದ ಕಡೆಗೆ ಇವಾಗ ಅವರು ನಡ್ಕೊಂಡು ಬರ್ತಾರೆ ಇವಾಗ. ಹಾಗೆ ಇಲ್ಲಿ ನೀವು ನೋಡೋದಾದರೆ ದೇವರು ನಡ್ಕೊಂಡು ಬರುವಂಥ ದಾರಿಲಿ ಇವರು ಅವರನ್ನು ಅಂದರೆ ದಾಟ್ಕೊಂಡು ಹೋಗಲಿ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶದಿಂದ ದಾರಿಯಲ್ಲೇ ಇಲ್ಲಿ ಭಕ್ತಾದಿಗಳು ಮಲ್ಕೊಳ್ತಾ ಇರೋದನ್ನು ನೀವು ನೋಡ್ಬೋದು. ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಇದು ನಾರ್ಮಲಾಗಿ ನಡೆಯುವಂಥ ಒಂದು ಸಂಪ್ರದಾಯನೇ.
ಹೊಡಿಲಿಲ್ಲ ತಲೆ
ನೀವಿಲ್ಲಿ ಸರಿಯಾಗಿ ಗಮನಿಸ್ಬೋದು ತೆಂಗಿನಕಾಯಿ ಯಾವ ಥರ ತಲೆಗೆ ಹೊಡಿತಾ ಇದ್ದಾರೆ ಅಂತ. ಅಷ್ಟೇ ಗುರು, ನೋವಾಗಲ್ಲ, ಏನೂ ಇಲ್ಲ. ವಾದ್ಯದ ಜೊತೆಗೆ ದೇವರನ್ನ ಇವಾಗ ದೇವಸ್ಥಾನದ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು. ಹಾಗೆಯೇ ಇಲ್ಲಿ ದೀಪದ ಸೇವೆ ಮಾಡುವಂಥವ್ರು ನೀವು ನೋಡ್ಬೋದು, ಎಷ್ಟೊಂದು ಜನ ದೀಪವನ್ನು ಹಚ್ಕೊಂಡು ದೇವರು ಬರೋದನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಅಂತ. ಸರ್, ಇಲ್ಲಿಗೆ ಮನೆ ದೇವರು ಅಂತನೂ ಅಲ್ಲದೆ ಮಾರಮ್ಮ ತಾಯಿನ ಬೇರೆ ಹೊರಗಡೆ ಭಕ್ತಾದಿಗಳು ತುಂಬ ಜನ ಬರ್ತಾರ, ತುಂಬ ಜನ ಬರ್ತಾರ.
ಮಾರಮ್ಮ ತಾಯಿ ಮನೆ ದೇವರು. ಹ್ಞೂ, ಹೊರಗಡೆ ತುಂಬ ಜನ ಬರ್ತಾರೆ, ತುಂಬ ಜನ.
ಹಾಗೆ ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು, ದೇವರು ದೇವಸ್ಥಾನದ ಕಡೆ ಬರಬೇಕಾದ್ರೆ ಇಲ್ಲೊಂದು ಊರಿನ ಮಧ್ಯದಲ್ಲಿ ಒಂದು ಸ್ವಲ್ಪ ವಿಶಾಲವಾದ ಜಾಗ ಇದೆ. ಆ ಜಾಗದ ತುಂಬ ಎಷ್ಟೊಂದು ಜನ ಭಕ್ತಾದಿಗಳಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಸುತ್ತಮುತ್ತ ಇರುವಂಥ ಎಲ್ಲ ಊರಿನ ಭಕ್ತಾದಿಗಳು ಸಹ ಇಲ್ಲಿಗೆ ಬಂದಿರ್ತಾರೆ. ಅದೇ ಥರ ನೀವು ನೋಡ್ಬೋದು, ಇಲ್ಲಿ ದೇವಸ್ಥಾನ ಎಲ್ಲಿ ತನಕ ಐತೆ ಅಲ್ಲಿ ತನಕನೂ ಇವರು ದೀಪದ ಸೇವೆಯನ್ನು ಮಾಡೋದಕ್ಕೆ ಹೆಣ್ಮಕ್ಳು ಹೆಂಗಸರು ರೆಡಿಯಾಗಿದ್ದಾರೆ. ದೀಪಗಳನ್ನ ಹಚ್ಕೊಂಡು ನೀವಿಲ್ಲಿ ನೋಡ್ಬೋದು ಆ ಒಂದು ದೃಶ್ಯವನ್ನು. ದೇವರು ದೇವಸ್ಥಾನ ತಲುಪೋ ತನಕನೂ ಇದ್ದಾರೆ ಅಂತ ಅನ್ಸುತ್ತೆ ಭಕ್ತಾದಿಗಳು ದೀಪ ಹಚ್ಕೊಂಡು. ಇನ್ನೇನು ದೇವಸ್ಥಾನನೇ ಬಂದ್ಬಿಡ್ತು, ಮಾರಮ್ಮನ ದೇವಸ್ಥಾನ. ಇವಾಗ ನೋಡ್ಬೋದು ನೀವು, ಮೊದಲಿಗಿಂತ ಇವಾಗ ದೇವಸ್ಥಾನದ ಮುಂದೆ ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ ನೋಡಿದ್ರಲ್ಲ. ಇವಾಗ ಜಾತ್ರೆ ಎಲ್ಲನೂ ಇಲ್ಲಿ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ನಾನು ಹೊರಡ್ತಾ ಇದ್ದೀನಿ. ಈಗ ಯಾವ ಥರ ಎಷ್ಟೊಂದು ಜನ ಸೇರಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.